Hi friends, welcome back Suma stories. Friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ಮಾತಾಡೋ ವಿಷಯ ಬಂದು ಆರೋಗ್ಯ. ಫ್ರೆಂಡ್ಸ್, ಎಲ್ಲರೂ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಇವಾಗ ಎಷ್ಟೇ ದುಡ್ಡಿದ್ದರೂ, ಎಷ್ಟೇ ಹಣ ಆಸ್ತಿ ಐಶ್ವರ್ಯ ಇದ್ದರೂ ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳಿಲ್ಲ ಅಂದರೆ ಏನೂ ಬರಲ್ಲ. ಈಗ ನಡೀತಾ ಇರೋ ವಿಷಯ, ಟ್ರೆಂಡಿಂಗ್ ವಿಷಯ ಏನಂದರೆ ಹಾರ್ಟ್ ಅಟ್ಯಾಕ್. ಹಾರ್ಟ್ ಅಟ್ಯಾಕ್ ಅಂದರೆ ನೋಡಿರಿ, ಎಲ್ಲಿ ನೋಡಿರೂ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು, ಎಲ್ಲಾದರೂ ಇಲ್ಲ ಚಾಸರಲ್ಲಾದರೂ, ಬೆಳಗಾವಿ ಆದರೂ, ದಾವಣಗೆರೆ ಆದರೂ, ದುರ್ಗದಲ್ಲಾದರೂ ಈ ಥರ ನ್ಯೂಸ್ ಕೇಳ್ತಾನೆ ಇರ್ತೀವಿ. ಫ್ರೆಂಡ್ಸ್, ಹಾರ್ಟ್ ಅಟ್ಯಾಕ್ ಅನ್ನೋದು ಒಂದೇ ಸರಿ ಏನು ಬರಲ್ಲ, ಅದು ಕೆಲವು ಮುನ್ಸೂಚನೆ ಕೊಡುತ್ತೆ ದೇಹಕ್ಕೆ. ಫಿಫ್ಟೀನ್ ಡೇಸ್ ವಾರದಿಂದನೂ ಕೊಡುತ್ತೆ. ಜನಗಳು ಏನು ಮಾಡ್ತಾರೆ ಅಂದರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ತಿರ್ತಾರೆ. ಗ್ಯಾಸ್ಟ್ರಿಕ್ ಅದು ಹೋಗಲಿಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ ಹಳ್ಳಿ ಕಡೆ ಯಾವ್ದಾದ್ರು ಸಣ್ಣ ಪುಟ್ಟ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲೇ ಟ್ರೀಟ್ಮೆಂಟ್ ತಗೊತಾರೆ. ಅವ್ರೇನು ಪೇಯ್ನ್ ಕಿಲ್ಲರು ಮತ್ತು ಒಂದು ಗ್ಲೂಕೋಸ್ ಬಾಟ್ಲ್ ಹಾಕಿ ಎರಡು ಇಂಜೆಕ್ಷನ್ ಹಾಕಿ ಕಳಿಸ್ಬಿಡ್ತಾರೆ ಫ್ರೆಂಡ್ಸ್. ಅವರೇನು ಹೆಚ್ಚಿಗೆ ಡಯಾಗ್ನೋಸ್ ಮಾಡಲ್ಲ, ಪರಿಶೀಲನೆ ಮಾಡಲ್ಲ, ಸುಮ್ಮನೆ ಮೂರು ದಿನ ನಾಲ್ಕು ದಿನ ಸುತ್ತಿಸ್ಕೊತಾರೆ. ಆಮೇಲೆ ಇಲ್ಲಾಗಲ್ಲ ಹೋಗಿ ನೀವು ಬೆಂಗಳೂರಿಗೆ ತುಮಕೂರಿಗೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಆದರೂ ಅವ್ರು ಹೇಳಿದ ತಕ್ಷಣ ಬಂದಾದ್ರೂ ನೀವು ಬೆಂಗಳೂರಿಗಾಗಲಿ ತುಮಕೂರಾಗಲಿ ಚೆಕಪ್ ಮಾಡಿಸ್ಕೊಬೇಕು. ಯಾಕಂದರೆ ಇದು ನನ್ನ ಅನುಭವ. ನಮ್ಮ ಐದು ತಿಂಗಳ ಹಿಂದೆ ನಮ್ಮ ಮೈದಾನೆ ಡೆತ್ ಆದರು. ಅವ್ರಿಗೂ ತುಂಬ ಹುಷಾರಿರಲಿಲ್ಲ ಅಂತ ಏನಿಲ್ಲ ಫ್ರೆಂಡ್ಸ್, ಮೊದಲಿಂದನೂ ಅವ್ರಿಗೆ ವೆರಿಕೋಸ್ ಪ್ರಾಬ್ಲಮ್ ಇತ್ತು. ಆವಾಗೆಲ್ಲ ಹುಷಾರಾಯಿತು. ನಾಲ್ಕು ಲಾಕ್ಡೌನ್ ಆದಾಗ ವೆರಿಕೋಸ್ ಆಪ್ರೇಷನ್ ಆಗಿತ್ತು ಫ್ರೆಂಡ್ಸ್. ಆಪ್ರೇಷನ್ ಆದಮೇಲೆ ಫ್ರೆಂಡ್ಸು ಎಲ್ಲರೂ ಮಂತ್ಲಿ ತ್ರೀ ಮಂತ್ಸ್ ಫೋರ್ ಮಂತ್ಸ್ಗೆ ಆದರೂ ಚೆಕಪ್ಗೆ ಹೋಗಬೇಕು. ಆದರೆ ಹಳ್ಳಿ ಕಡೆ ಜನ ಏನು ಮಾಡ್ತಾರೆ ಅಂದರೆ ಒಂದು ಸರಿ ಆಪ್ರೇಷನ್ ಆಗಿ ಮನೆಗೆ ಬಂದರೆ ಅವರು ಮತ್ತೆ ಚೆಕಪ್ಗೆ ಹೋಗಲ್ಲ ಫ್ರೆಂಡ್ಸ್. ಒಂದು ಸರಿ ಏನು ಮಾತ್ರೆ ಕೊಟ್ಟಿರ್ತಾರೆ ಐದು ವರ್ಷದಿಂದ ಅದನ್ನೇ ನುಂಗ್ತಾ ಇರ್ತಾರೆ. ಮತ್ತು ಏನಾರು ಪ್ರಾಬ್ಲಮ್ ಆದರೆ ಹೋಗಿ ಅಲ್ಲೇ ಲೋಕಲ್ ಹಾಸ್ಪಿಟ್ಲಿಗೆ ತೋರಿಸ್ತಿರ್ತಾರೆ. ಅದ್ರ ಬಗ್ಗೆ ಅವ್ರಿಗೆಲ್ಲ ಐಡಿಯಾ ಇರಲ್ಲ ಫ್ರೆಂಡ್ಸ್. ಅವರು only M B B S doctor ಇರ್ತಾರೆ, ಎಮ್ ಡಿ ಎಮ್ ಎಸ್ ಆ ಥರ ಮಾಡಿರಲ್ಲ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ. ಒಂದು ಸರಿ ಹುಷಾರಿಲ್ಲ, ಎರಡು ಸರಿ, ಎರಡು ದಿವಸ ಹುಷಾರಿಲ್ಲ, ಮೂರು ದಿವಸ ಅಂದರೆ ನಾ ಇಮಿಡಿಯೇಟ್ ನೀವು ಸಿಟಿ ಹಾಸ್ಪಿಟ್ಲಿಗೆ ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಆರೋಗ್ಯನೇ ಭಾಗ್ಯ. ಇವಾಗ ಎಲ್ಲ ಕಡೆ ನೋಡಿ ಹಾರ್ಟ್ ಅಟ್ಯಾಕು ಹಾರ್ಟ್ ಅಟ್ಯಾಕ್ ಅಂತಿದ್ದಾರೆ. ದಯವಿಟ್ಟು ಒಂದೇ ಸರಿ ಯಾರಿಗೂ ಬರಲ್ಲ, ಎಲ್ಲರಿಗೂ ಒಂದು ಸ್ವಲ್ಪ ಸಿಂಪ್ಟಮ್ ಇರುತ್ತೆ. ದಯವಿಟ್ಟು ನಿಮ್ಗೇನಾಗುತ್ತೆ ಅದನ್ನು ಮನೇಲಿ ಹೇಳ್ಕೊಳ್ಳಿ. ಮನೇಲಿ ಹೇಳ್ಕೊಂಡು ನೀವು ತೋರಿಸಿ, ಇಲ್ಲಾಂದ್ರೆ ನೀವೇ ಇಮಿಡಿಯೇಟು ಮನೆಯವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ. ದಯವಿಟ್ಟು ಪೋಷಕರಿಗೆ ಹೇಳ್ತೀನಿ, ತಂದೆ ತಾಯಿಗಳಿಗಾಗಲಿ, ಗಂಡ ಹೆಂಡ್ತಿಗಾಗಲಿ, ಮಕ್ಕಳಿಗಾಗಲಿ, ದಯವಿಟ್ಟು ಯಾರಾದರೂ ಮನೇಲಿ ಹುಷಾರಿಲ್ಲ ಅಂತಂದರೆ ಅವ್ರನ್ನ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಈಗ ಗಂಡಂಗೆ ಹುಷಾರಿಲ್ಲ ಅಂತ ಹೆಂಡ್ತಿಗೆ ಆದರೂ ಕರ್ಕೊಂಡು ಹೋಗಬೇಕು. ಕೆಲವು ಜನ ಕರ್ಕೊಂಡೇ ಹೋಗಲ್ಲ, ಏನೂ ಆಗಲ್ಲ ಬಿಡು ಅಂತ ಹೇಳ್ತಾರೆ. ಕೊನೆ ಕೈ ಮೀರಿ ಹೋದಾಗ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್.
ದುಡ್ಡಿದ್ರೂ ಜೀವ ಮಾತ್ರ ತರೋಕ್ಕಾಗೋದಿಲ್ಲ. ಈ ಗಂಡಂಗೆ ಹುಷಾರಿಲ್ಲ ಅಂದರೆ ಹೆಂಡ್ತಿ ತೋರಿಸ್ಬೇಕು, ಹೆಂಡ್ತಿಗೆ ಹುಷಾರಿಲ್ಲ ಅಂತ ಅಂದರೆ ಗಂಡ ತೋರಿಸ್ಬೇಕು, ಮಕ್ಳಿಗೆ ಹುಷಾರಿಲ್ಲ ಅಂದರೆ ತಂದೆ ತಾಯಿ ತೋರಿಸ್ಬೇಕು, ತಂದೆ ತಾಯಿಗೆ ಹುಷಾರಿಲ್ಲ ಅಂದ್ರೂ ಮಕ್ಕಳು ತೋರಿಸ್ಬೇಕು ಫ್ರೆಂಡ್ಸ್. ಯಾರ ಹತ್ರನಾದರೂ ಹೇಳ್ಕೊಳ್ಳಿ. ಹೀಗೆ ನಮ್ಮ ಮನೇಲೇ ಒಂದು ಸನ್ನಿವೇಶ ಆಯಿತು. ಫೈವ್ ಬ್ಯಾಕ್ಸ್ ಮಂತ್ ನಮ್ಮ ಮೈದಂಗೆ ಹುಷಾರಿಲ್ಲ ಅಂತ ಅವರೂ ಅಲ್ಲೇ ಸಣ್ಣ ಪುಟ್ಟ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಕೊಂಡಿದ್ದಾರೆ. ಅಲ್ಲೆಲ್ಲ ತೋರಿಸಿ ಬಾಟ್ಲಾಕಿ ಅದು ಇದು ಹಾಕಿ ಒಂದು ವಾರ ಎಲ್ಲ ಓಡಾಡಿದ್ದಾರೆ ಫ್ರೆಂಡ್ಸ್. ಅದು ನಮಗೂ ಗೊತ್ತಾಗಿಲ್ಲ. ಆಮೇಲೆ ಐದಾರು ದಿನ, ಒಂದು ವಾರ ಹದಿನೈದು ದಿವಸ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಇಮಿಡಿಯೇಟ್ ಕುಸ್ದು ಬಿದ್ದಾಗೆ ತೀರೋಗ್ಬಿಟ್ಟಿದ್ದಾರೆ. ನಮ್ಗೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದು ಲೈವ್ ಬಂದು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮಗಂತೂ ಫೈವ್ ಮಂತ್ಸಿಂದ ಸರಿಗೆ ನಮಗೆ ಊಟ ತಿಂಡಿ ಏನೂ ಇಲ್ಲ. ಅವರು ಅವ್ರ ಜೊತೆ ನಮಗೂ ಟ್ವೆಂಟಿ ಫೈವ್ ಇಯರ್ಸ್ ಬಾಂಡಿಂಗ್ ಇತ್ತು. ಎಲ್ಲ ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿಲಿ ಇದ್ವಿ ಫ್ರೆಂಡ್ಸ್. ಎಲ್ಲ ತಂದೆ ತಾಯಿ ಇಲ್ಲ ಅಂತ ನಮ್ಮ ಮನೆಯವರೇ ಎಲ್ಲರೂ ಅವ್ರನ್ನ ಸಾಕಿ ಮದುವೆ ಮಾಡಿ ಎಲ್ಲ ಮಾಡಿದ್ರು. ಕೊನೆಗೆ ನಮ್ಮ ನಮ್ಮ ಮನೆಯವರೇ ಎಲ್ಲ ಸಾಕಿ ಮಾಡಿದ್ರು. ನಮ್ಮ ಮನೆಯವರೇ ಇದು ಎಲ್ಲ ಈ ಕಾರ್ಯಗಳು ಮಾಡೋಂಗಾಯ್ತು. ಒಬ್ಬ ತಮ್ಮ ಬಂದು ಹದಿಮೂರು ವರ್ಷದಿಂದ ಇದೇ ಥರ ಆಯಿತು. ಅವನು ಹಾಸ್ಪಿಟ್ಲಿಗೆ ಸೇರಿಸಿ ಉಳಿಸ್ಕೊಳೋ ಚಾನ್ಸ್ ಇರಲಿಲ್ಲ. ಹಾಗಾಗಿ ಇವನಿಗಾದ್ರೂ ನಮ್ಗೆ ಹೇಳಿದ್ರೆ ನಾವು ಇನ್ನೊಂದು ಸರಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿದ್ವಿ. ಇವರು ನಮಗೆ ಏನೂ ಹೇಳಿಲ್ಲ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಯಾರಿಗಾರ ಆರೋಗ್ಯದ ಬಗ್ಗೆ ಈ ಥರ ಆಗಿದೆ ಅಂತ ದಯವಿಟ್ಟು ತಿಳಿಸಿ. ನಮಗೂ ತುಂಬ ಬೇಜಾರಾಗ್ತಿದೆ. ಫಿಫ್ಟೀನ್ ಡೇಸೆಲ್ಲ ಓಡಾಡಿನೂ ನಮಗೆ ಗೊತ್ತಾಗಿಲ್ಲ. ನಮ್ಮ ಮನೆಯವರು ಅಲ್ಲೇ ಇದ್ದಾರೆ. ಟೂ ಡೇಸ್ ಬ್ಯಾಕು ನಮ್ಮ ಮನೆಯವ್ರು ತುಮಕೂರಿಗೆ ಬಂದಾದಮೇಲೆ ಅವ್ನಿಗೆ ಆ ಥರ ಇಮಿಡಿಯೇಟ್ ಆಗಿದೆ. ನಮ್ಮ ಮನೆಯವ್ರ ಕೈಲೂ ಅವ್ನು ಹೇಳಲೇ ಇಲ್ಲ. ನಮ್ಮ ಮನೆಯವರು ಹೇಳಿದರೆ ತೋರ್ಸೋರು ತೋರ್ಸೋರು. ನಮಗೂ ಅವ್ರಿಗೂ ಎಲ್ಲ ಟ್ವೆಂಟಿ ಫೈವ್ ಇಯರ್ಸು, ನಮ್ಮದು ಮದುವೆಯಾಗಿ ತರ್ಟಿ ಸಿಕ್ಸ್ ಇಯರ್ಸ್ ಆಯಿತು. ನಾವು ಟ್ವೆಂಟಿ ಫೈವ್ ಇಯರ್ಸ್ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ವಿ ಫ್ರೆಂಡ್ಸ್. ಅವರು ನಮ್ಮ ಅಣ್ಣ ತಮ್ಮ ಥರನೇ ಇದ್ದರು. ಒಂದು ಸರಿನೂ ನಮ್ಮ ನಮ್ಮ ಹತ್ರ ಜಗಳ ಆ ಥರ ಎಲ್ಲ ಮಾಡಿರಲಿಲ್ಲ. ಅಕ್ಕ ಅಕ್ಕ ಅಂತ ಅನ್ನೋರು. ನಮಗೆ ತುಂಬ ಬೇಜಾರಾಯಿತು. ನಮಗೆ ಫೈವ್ ಮಂತ್ಸ್ ಆದ್ರೂ ಇನ್ನೂ ನಮಗೆ ಅವ್ರ ಬಗ್ಗೆ ಇದು ಮಾಡೋಕ್ಕಾಗ್ತಾಯಿಲ್ಲ, ಬಿಲೀವ್ ಮಾಡೋಕ್ಕಾಗ್ತಿಲ್ಲ. ನೋವು ತುಂಬ ಇದ್ದೇ ಇದೆ. ಈಗ ನೋಡಿ ಟಿ ವಿಗಳಲ್ಲಿ ಜಾಸ್ತಿ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಎಲ್ಲರೂ ಆರೋಗ್ಯ ತಪಾಸಣೆ ಮಾಡ್ಕೊಳ್ಳಿ. ಮನೇಲಿ ಯಾರಾದರೂ ಆರೋಗ್ಯ ಸರಿ ಇಲ್ಲ ಅಂದರೆ ದಯವಿಟ್ಟು ಪೇರೆಂಟ್ಸ್ ಆಗಿರೋರು, ಗಂಡ ಹೆಂಡ್ತಿ ಮಕ್ಕಳು ಯಾರೇ ಆದ್ರೂ ಅವ್ರನ್ನ ಕರ್ಕೊಂಡೋಗಿ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ತೋರಿಸಿ. ಅದು ಹಾರ್ಟ್ ಪ್ರಾಬ್ಲಮ್ ಅಂದ್ರಂತೂ ಉಳಿಸ್ಕೊಳಕ್ಕಾಗೋದೇ ಇಲ್ಲ. ಆದರೂ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಉಳಿಸ್ಕೊಳಕ್ಕಾಗಲ್ಲ ಅಂದರೆ ಅದೊಂಥರ. ಹಾಸ್ಪಿಟ್ಲಿಗೆ ತೋರಿಸ್ದಲೇ ಸಾಯೋದು ಎಷ್ಟು ಸರಿ ಫ್ರೆಂಡ್ಸ್. ದಯವಿಟ್ಟು ಮನೇಲಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ನಾನು ಎಲ್ಲರ ಹತ್ರ ಬೇಡ್ಕೊಳೋದೊಂದೇ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಜೀವನ ಆಗಿದೆ. ದುಡ್ಡು ಜೀವನ ಅಲ್ಲ, ದುಡ್ಡಿದ್ರೂ ಬರಲ್ಲ, ಆಸ್ತಿ ಇದ್ದರೂ ಬರಲ್ಲ. ಹಾಗಾಗಿ ಆರೋಗ್ಯವೇ ಜೀವನ, ಆರೋಗ್ಯ ಕಾಪಾಡಿ. ನಮ್ಮ ಮನೇಲೂ ಈ ಥರ ಪ್ರಾಬ್ಲಮ್ ಆಗಿ ನಾವು ಏನು ಟಿ ವಿಗೆಲ್ಲ ಕೊಡಲಿಲ್ಲ ನೋಡಿ, ಈಗೆಲ್ಲ ಟಿ ವಿನೆಲ್ಲ ಅದೇ ಬರ್ತಾಯಿದೆ. ದಯವಿಟ್ಟು ಆರೋಗ್ಯ ಕಾಪಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಚಾನಲ್ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಗೆ ಫೈವ್ ಮಂತ್ಸಿಂದನೂ ಬಿಲೀವ್ ಮಾಡೋಕ್ಕಾಗ್ತಿಲ್ಲ, ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ.
ಏನು ಕೆಲಸ ಮಾಡೋದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ದಯವಿಟ್ಟು ಆರೋಗ್ಯ ತೋರಿಸ್ಕೊಳ್ಳಿ. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.